ಹಲೋ ಸ್ನೇಹಿತರೆ, welcome back to my channel. ಮತ್ತೊಂದು ವ್ಲಾಗ್ಗೆ ನಿಮಗೆಲ್ಲ ಸ್ವಾಗತ. ತುಂಬ ದಿನ ಆದಮೇಲೆ ಯೂಟ್ಯೂಬ್ಗೆ ವ್ಲಾಗ್ ಮಾಡ್ತಾಯಿದ್ದೀನಿ, ಒಂಥರ ಖುಷಿ ಅನಿಸ್ತಿದೆ. ಇತ್ತೀಚೆಗೆ ಬರೀ ಇನ್ಸ್ಟಾಗ್ರಾಮ್ ರೀಲ್ಸ್ ಬಿಡ್ತಿದ್ದೆ, ಅದರಲ್ಲಿ ತುಂಬ ಜನ ಪ್ರಶ್ನೆ ಕೇಳ್ತಿದ್ರೆ, ಒಳ್ಳೆ ಸಪೋರ್ಟು ಸಿಗ್ತಾಯಿದೆ. ಮೋಟೋ ವ್ಲಾಗಲ್ಲಿ ಒಂದು ಹೊಸ ಮೋಟೋ ವ್ಲಾಗರ್ಸ್ ಆದರೆ ಯಾರೇ ಆಗ್ಲೂ ಮನಿಗಿಂತ ಮ್ಯಾಟ್ರ್ ಆಗೋದು ಸಪೋರ್ಟು. ಸೊ ಅದರಿಂದ ಇನ್ಸ್ಟಾಗ್ರಾಮಲ್ಲಿ even though we don't get anything, ಸಪೋರ್ಟಿಂದ ಖುಷಿ ಆಗುತ್ತೆ. ಸೊ ಆಬ್ವಿಯಸ್ಲಿ ಯೂಟ್ಯೂಬಲ್ಲೂ ಈಗೇನು ಬರ್ತಾ ಇಲ್ಲ ಸದ್ಯಕ್ಕೆ, ಯಾಕಂದರೆ ಕಂಟಿನ್ಯೂಸ್ ಆಗಿ ವೀಡಿಯೋ ಮಾಡಿದ್ರೆ ಮಾತ್ರ ಬರೋದು ಇದೊಂದು. ಸೊ ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ಒಂದು ನಂದು ಹ್ಯಾಂಡ್ ಗ್ರಿಪ್ಪರ್ ಚೇಂಜ್ ಮಾಡಿದ್ದು ರೀಲ್ ಹಾಕಿದ್ದೆ. ಸೊ ಈಗ ನೀವು ನೋಡ್ಬೋದು, ಆ ರೀಲ್ಗೂ ಇದಕ್ಕೂ ಸಂಬಂಧ ಇಲ್ಲ, ಇದೇ ಒಂದು ಬೇರೆದು. ಅದಾದಮೇಲೆ ಇನ್ನೊಬ್ಬರು ಪ್ರಶ್ನೆ ಕೇಳಿದರು, ಫ್ರೀ ಫ್ಲೋ ಎಕ್ಸಾಸ್ಟ್ ಹಾಕ್ಸ್ಕೋಬೋದಾ ಗಾಡಿಗೆ ಅಂತ. ಸೊ ಫ್ರೀ ಫ್ಲೋ ಎಕ್ಸಾಸ್ಟು ಯಾವ್ದು ಹಾಕ್ಸ್ಕೋಬೇಕು, ಪವರ್ ರೇಂಜ್ ಹಾಕ್ಸ್ಕೋಬೇಕಾ, ಆರ್ ಹಾಕ್ಸ್ಕೋಬೇಕಾ? ಆಮೇಲೆ ನಿಜವಾಗ್ಲೂ ಫ್ರೀ ಫ್ಲೋ ಎಕ್ಸಾಸ್ಟು ಅಥವಾ ಎಕ್ಸಾಸ್ಟ್ ಸಿಸ್ಟಮ್ ಚೇಂಜ್ ಮಾಡೋ ಅವಶ್ಯಕತೆ ಇದೆಯಾ, ಇದರಿಂದ ನೆಗೆಟಿವ್ ಇಂಪ್ಯಾಕ್ಟ್ ಏನು ಬೀಳುತ್ತೆ, ಪಾಸಿಟಿವ್ ಇಂಪ್ಯಾಕ್ಟ್ ಏನು ಬೀಳುತ್ತೆ ಗಾಡಿಗೆ ಅನ್ನೋದೆಲ್ಲ ಮಾತಾಡೋಣ. ಯೂಶ್ವಲಿ ಪೆಟ್ರೋಲು ಆ್ಯಕ್ಚುಲಿ ರಿಸರ್ವ್ ಬರೋಕ್ಕಿಂತ ಮುಂಚೆನೇ ಹಾಕ್ಸ್ಕೊಬಿಡ್ತೀನಿ, ಈ ಸಲ ಮಿಸ್ ಆಗಿದೆ. ನಾನು ಅದೇ ಟಿಪ್ ಹೇಳೋ ಸ್ನೇಹಿತರೆ, ನೀವೇನಾದರೂ ಇಲ್ಲಿ ನೋಡಿದ್ರೆ ಆಲ್ರೆಡಿ ಪೆಟ್ರೋಲ್ ಬ್ಲಿಂಕ್ ಬರುತ್ತೆ, ಈಗಿನ ಗಾಡಿಗಳಲ್ಲೆಲ್ಲ ಬರುತ್ತೆ ಇದು, ಹಿಮಾಲಯನ್ ಅಂತಲ್ಲ. ಬ್ಲಿಂಕ್ ಆಗಿದ ತಕ್ಷಣ ಪೆಟ್ರೋಲ್ ಹಾಕ್ಸ್ಕೊಳ್ಳೋದು ಉತ್ತಮ. ಒಂದು 15 ಕಿಲೋಮೀಟ್ರ್ ಆಗಿದ ತಕ್ಷಣ. ನೀವಿಲ್ಲಿ 30 ಬರೋ ತನಕ ರೇಂಜ್ ಕಾಯ್ಕೊಂಡು ಕೂತ್ರೆ ಫ್ಯೂಲ್ ಇಂಜೆಕ್ಟನ್ನು ಹೊಡ್ಕೊಬಿಡುತ್ತೆ, ಅಂದರೆ ಫ್ಯೂಲ್ ಇಂಜೆಕ್ಷನ್ ಕೆಟ್ಟೋಗುತ್ತೆ. ಎಕ್ಸ್ಪೆಷಲಿ FI ಇಂಜಿನ್ಗಳಿಗೆ, ಯಾವುದು ಕಾರ್ಬೋಹೈಡ್ರೇಟ್ ಇಂಜಿನ್ಗಳು ಬರ್ತಾಯಿಲ್ಲ. ನನ್ನ ಡಾಮಿನಾರ್ದು ಫ್ಯೂಲ್ ಪಂಪ್ ಇಶ್ಯೂ ಬಂದಿದ್ದ ಕಾರಣ ಅದೇನೆ. ಸೊ ಅದರಿಂದ ಇದೆಲ್ಲ ಕನ್ಸಿಡರ್ ಮಾಡ್ಕೊಂಡು ಬೈಕ್ ತೊಗೊಳ್ಳಿ. ಪೆಟ್ರೋಲು 30 ಇರ್ಬೇಕಾದ್ರೆ ಗಾಡಿ ಓಡಿಸ್ತೀನಿ ಅಂತ ಅಂದರೆ ದಯವಿಟ್ಟು ಈ ಗಾಡಿಗಳನ್ನ ತೊಗೊಳಕ್ಕೆ ಹೋಗ್ಬಿಡಿ. ಏನು ಏರ್ ಹಂಗೆ ಹೊಡೀತದೆ, ಏರು ಏರು ಆಯ್ತು ನೋಡಿ, ಏನು ಗೋಲ್ ಮಾಡ್ತಾರೆ ಅಂತ ಅರ್ಥ ಆಗಲ್ಲ. ಇನ್ಮೇಲೆ ಈ ಪೆಟ್ರೋಲ್ ಬಂಕ್ ಅವಾಯ್ಡ್ ಮಾಡ್ತೀನಿ ಗುರು. ನಾನು ಹೇಳ್ತಾ ಇದ್ದೆ MRPL ಬಿಟ್ಟರೆ ನಯರ ಚೆನ್ನಾಗಿದೆ ಅಂತ. ಇಲ್ಲ, ಆ್ಯಕ್ಚುಲಿ ಕೆಲವು ಡಿಸ್ಟ್ರಿಬ್ಯೂಟರ್ಗಳು ಚೆನ್ನಾಗಿಲ್ಲ. ಹೆಂಗೆ ಏರ್ ಹೊಡಿತಾ ಇದೆ ಅಂದರೆ ಪಂಪಿಂದ, I don't know. But ಫೇರಾಗಿ ಬಾಟ್ಲ್ಗಳಿಗೆ petrol ಹಾಕ್ತಿರೋದ್ರಿಂದ ಕೆಲವು ಕಡೆ ಬಾಟ್ಲಲ್ಲಿ ಪೆಟ್ರೋಲ್ ಹಾಕಲ್ಲ ಅಂತಾರೆ, ಅಂಥವ್ರನ್ನ ನಂಬಕ್ಕೆ ಹೋಗ್ಬಾರ್ದು. ಸೊ ಅದರಿಂದ ಫೇರ್ ಇನಫ್. ಬಟ್ ಆದರೂ ಎಲ್ಲ ಉಗುಳ್ಬಿಟ್ಲು ಗುರು, ಥು ಬೇಜಾರಾಗುತ್ತೆ. ಸ್ನೇಹಿತರೆ, ಇವತ್ತಿನ ಟಾಪಿಕಲ್ಲಿ ನಾವು ಪವರ್ ರೇಂಜು ಅಂದರೆ ಯಾವುದಾದ್ರೂ ಒಂದು ಎಕ್ಸಾಸ್ಟ್ ಬಗ್ಗೆ ಮಾತಾಡೋಣ, ಅದ್ರ ಜೊತೆ ಯಾವುದು ಕಾಂಬಿನೇಷನ್ ಹಾಕ್ಕೊಂಡ್ರೆ ಒಳ್ಳೇದು ಅಂತ ಮಾತಾಡೋಣ. ಹಾಗೆಯೇ ಈ ಗ್ರಿಪ್ಪರ್ ಹೆಂಗಿದೆ ಅಂತಲೂ ಮಾತಾಡೋಣ. ನಾನು ರಾಯಲ್ ಎನ್ಫೀಲ್ಡ್ ಗ್ರಿಪ್ಪರ್ ಏನಕ್ಕೆ ಹಾಕ್ಸ್ಲಿಲ್ಲ ಅಂದರೆ ಅವ್ರು ಆಬ್ವಿಯಸ್ಲಿ ಲೆಫ್ಟುದು ರೈಟುದು ಡಿಫ್ರೆನ್ಸ್ ಬರುತ್ತೆ, ನಾವು ಅಂದ್ಕೊಂಬಿಟ್ಟಿರ್ತೀವಿ ಒಂದೇ ಆಗುತ್ತೆ ಅಂತ. ಥ್ರಾಟಲ್ ಬರೋದ್ರಿಂದ ಇಲ್ಲಿ ಆ ಸೆಟ್ ಮಾತ್ರ ಸಿಗೋದು ರಾಯಲ್ ಎನ್ಫೀಲ್ಡಲ್ಲಿ, ನಿಮಗೆ ಸಪ್ರೇಟಾಗಿ ಸಿಗಲ್ಲ. ನೀವೇನು ಮಾಡಬೇಕು ಅಂದರೆ ಲೆಫ್ಟ್ದೇ ಎರಡು ತೊಗೊಂಡು ಅಡ್ಜಸ್ಟ್ಮೆಂಟ್ ಮಾಡಿ ಕೂರಿಸ್ಬೇಕು. ಅಂದರೆ ತುಂಬ ಟೈಟಾಗಿರುತ್ತೆ, ಅದನ್ನು ಹಾಕೋದೆಲ್ಲ ಸ್ವಲ್ಪ ಕಷ್ಟ.
ಸ್ನೇಹಿತರೆ, ಎಕ್ಸಾಸ್ಟ್ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ಒಂದು ಸಲ ನೀವು ಎಕ್ಸಾಸ್ಟ್ ಕೇಳಿಸ್ಕೊಬಿಡಿ ನಮ್ಮ ಹಿಮಾಲಯಂದು. ನಾನೀಗ ಮೈಕ್ನ ನಾನು ಹೆಲ್ಮೆಟಲ್ಲೇ ಹಾಕ್ಕೊಂಡಿದ್ದೀನಿ, ಓಕೆ. ಬಟ್ ಈಗ ನಾನು ಮೈಕ್ನ ಬಂದ್ಬಿಟ್ಟು ಅಲ್ಲಿ ನಮ್ಮ ಸೈಲೆನ್ಸರ್ ಅಥವಾ ಎಕ್ಸಾಸ್ಟ್ಗೆ ಫಿಟ್ ಮಾಡ್ತೀನಿ. ಅದಾದಮೇಲೆ ನೀವು ಕೇಳಿಸ್ಕೊಳ್ಳಿ ಸೌಂಡ್ ಹೆಂಗಿರುತ್ತೆ ಅಂತ. ನಾನು ಯಾವುದೇ ಕಾರಣ ಕ್ಯಾಟಲಿಕ್ ಕನ್ವರ್ಟರ್ ಬಿಚ್ಚೋದು ಅಥವಾ ಈ ಡಿ ಕ್ಯಾಟ್ ಪೈಪ್ ಬಿಚ್ಚೋದು, ನೋಡಿ ಇಲ್ಲಿ ಇದು ಯಾವುದು ಸೆಟ್ ಬಿಚ್ಚಿಲ್ಲ. ಇದು ಬಿಚ್ಚಿದ್ರೆ ನಿಮ್ಗೆ ಆಲ್ಮೋಸ್ಟ್ ಒಂದು ಮುಕ್ಕಾಲು ಕೆಜಿಯಷ್ಟು ವೆಯ್ಟ್ ಕಮ್ಮಿ ಆಗುತ್ತೆ. ಕೆಲವ್ರು ತುಂಬ ಆಫ್ ರೋಡಿಂಗ್ ಮಾಡೋರು ಇದನ್ನು ಬಿಚ್ತಾರೆ. ಸೊ ಅದರಿಂದ ಟಾರ್ಕ್ ಜಾಸ್ತಿ ಆಗುತ್ತಾ, BHP ಜಾಸ್ತಿ ಆಗುತ್ತಾ ಅನ್ನೋದನ್ನೆಲ್ಲ ಹೋಗ್ತಾ ಮಾತಾಡೋಣ. ಅದಕ್ಕಿಂತ ಮುಂಚೆ ಒಂದು ಸಲ ಎಕ್ಸಾಸ್ಟ್ಗೆ ಸೌಂಡ್ ಕೇಳಿಸ್ಕೊಳ್ಳಿ. ಏನಿಲ್ಲ, ಇದು DJ mic magnet ಆಗಿರೋದ್ರಿಂದ ಇಲ್ಲಿ ಹಾಕೋಬೋದು. ಬಟ್ ತುಂಬ ಬಿಸಿಲು ಹೊಡೆಯೋಕ್ಕಾಗಲ್ವಲ್ಲ, ಸೊ ಅದರಿಂದ ಒಂದು ಗ್ಯಾಪು ನಮ್ಮ ಕೊಮ್ಮಘಟ್ಟ ಕೆರೆ ಆ ಕಡೆ ಸೈಡು ಹೋಗ್ಬಿಟ್ಟು ಬರ್ತೀನಿ. ಕೇಳಿಸ್ಕೊಳ್ಳಿ. ತುಂಬ ಲಾಂಗಲ್ಲಿ ಹೊಡೆಯೋಕ್ಕಾಗಲ್ಲ. So next BMC air filter ಇದೆ ನನ್ನ ಗಾಡಿ, ನಿಮಗೆ ಗೊತ್ತು. ನನ್ನ ಪರ್ಫಾರ್ಮೆನ್ಸ್ ಆಕ್ಸರೀಸಲ್ಲಿ BMS air filter ಹಾಕ್ಸಿರೋ, BMC air filter ಹಾಕ್ಸಿರೋದು ಒಂದು ವೀಡಿಯೋ ಡೀಟೇಲಾಗಿ ಕೊಟ್ಟಿದ್ದೀನಿ. BMC air filter ಹತ್ರ ಹೆಂಗೆ ಸೌಂಡ್ ಬರುತ್ತೆ ಅಂತ ನೋಡೋಣ. ಇಲ್ಲಿಗೆ ಮೌಂಟ್ ಮಾಡೋಣ ಈಗ. ಸ್ನೇಹಿತರೆ, ನೀವು ಆಗಲೇ ನೋಡಿದ್ದು ಬಂದ್ಬಿಟ್ಟು I don't know ಎಷ್ಟು ಮೈಕ್ ಜಸ್ಟಿಫೈ ಮಾಡ್ತು ಅಂತ. ನಾನು ನಿಮಗೆ BMC air filter ಹಾಕೋದ್ರಿಂದ ಏನಾದರೂ ಎಕ್ಸಾಸ್ಟ್ ಡಿಫ್ರೆನ್ಸಲ್ಲಿ ಬರುತ್ತಾ, ಅಂದರೆ ಸೌಂಡಲ್ಲಿ ಡಿಫ್ರೆನ್ಸ್ ಬರುತ್ತಾ ಅಂತ ತೋರ್ಸೋಕ್ಕೋಸ್ಕರ ಮಾಡಿದೆ. ನಿಮ್ಮ ಹತ್ರ ಏನೋ ಸ್ಟಾಕ್ ಹಿಮಾಲಯನ್ ಇದ್ದರೆ it will get an fair idea, ನಿಮ್ಗೊಂದು ಫೇರ್ ಐಡಿಯಾ ಬರುತ್ತೆ. BMC air filter ಅಥವಾ ಪರ್ಫಾರ್ಮೆನ್ಸ್ ಏರ್ ಫಿಲ್ಟ್ರುಗಳು ಸೌಂಡಲ್ಲಿ ಸಿಗ್ನಿಫಿಕೆಂಟ್ ಏನು ಚೇಂಜಸ್ ಮಾಡಲ್ಲ. ಸ್ವಲ್ಪ ನಿಮಗೆ ಒಂಥರ ತಮ್ಮಿಂಗ್ ಒಳಗಡೆಯಿಂದ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಸೊ ಅದಷ್ಟು ಬಿಟ್ಟರೆ ಏನು ತುಂಬ ಸಿಗ್ನಿಫಿಕೆಂಟ್ ಡಿಫ್ರೆನ್ಸ್ ಮಾಡಲ್ಲ. ಕೆಲವ್ರು ಹೇಳ್ತಾರೆ ಅಂದರೆ ಏರ್ ಫಿಲ್ಟರ್ ಚೇಂಜ್ ಮಾಡಿದ ತಕ್ಷಣ ಇನ್ನೂ ಸೌಂಡ್ ಬರುತ್ತೆ ಅನ್ನೋದಲ್ಲ. ಸೊ ಅದೆಲ್ಲ KN10 ಅದು ಬೇರೆ. ಇದು BMC air ಫಿಲ್ಟ್ರಿಂದ ನಿಮಗೆ ಏರ್ ಫ್ಲೋ ಚೆನ್ನಾಗಾಗುತ್ತೆ. ನೀವು ಗಾಡಿಗಳಲ್ಲಿ ಇಲ್ಲಿಂದ ಧೂಳು ಹೊಡೆದು, ಅದಕ್ಕೆ ವೆಸ್ಟರ್ನ್ ಕಂಟ್ರೀಸಲ್ಲಿ ಸ್ಟಾಕಲ್ಲಿರೋ ಏರ್ ಫಿಲ್ಟ್ರಲ್ಲೂ ಏನೂ ಪ್ರಾಬ್ಲಮ್ ಇಲ್ಲ. ಇಂಡಿಯಾದಲ್ಲಿ ಏನಕ್ಕೆ ಬೇಕು ಅಂದರೆ ಈ ಗಾಡಿ ತುಂಬ ಧೂಳು ಎಳೆಯೋ ಜಾಗ ಬಂದ್ಬಿಟ್ಟು ಇದು. ಸೊ ಕ್ಲೀನಿಂಗು, ಏರ್ ಕ್ಲೀನಿಂಗ್ ಚೆನ್ನಾಗಾಗಿಲ್ಲ ಅಂದರೆ ನಿಮ್ಗೆ ಆಲ್ಮೋಸ್ಟ್ ಎಕ್ಸಾಸ್ಟಲ್ಲಿ ಸರಿಯಾಗಿ ಕಾರ್ಬನ್ ಕುತ್ಕೊಳ್ಳುತ್ತೆ, ಮೈಲೇಜ್ ಡ್ರಾಪ್ ಆಗುತ್ತೆ, ಪರ್ಫಾರ್ಮೆನ್ಸ್ ಡ್ರಾಪ್ ಆಗುತ್ತೆ. ಸೊ ಅದರಿಂದ BMC air filter ಹೇಳಿರೋ ಪ್ರಕಾರ ಒಳ್ಳೆಯದು ಅನ್ನೋದು. ಸೊ ಈಗ ನೆಕ್ಸ್ಟು ಎಕ್ಸಾಸ್ಟ್ ಚೇಂಜ್ ಮಾಡಿಸ್ಬೇಕಾ ಅನ್ನೋದು. ಇದಕ್ಕೆ ನಾನು ಕೇಳಿದ್ರೆ ಎಕ್ಸಾಸ್ಟ್ ಚೇಂಜ್ ಮಾಡಿಸಿದ್ರೆ ಡೆಫಿನೆಟ್ಲಿ 1 NM 2 NM ಅಷ್ಟು ಟಾರ್ಕು ಅವ್ರ ಸ್ಪೆಕ್ಕಲ್ಲಿ ಪವರ್ ರೇಂಜಲ್ಲಿ ಹೇಳಿದಾರಲ್ಲ, ಅಥವಾ ಆ್ಯರೋದಲ್ಲೂ ಆಗಲಿ. ಸೊ ಇನ್ನೊಂದೆರಡು ಬ್ರ್ಯಾಂಡ್ಗಳಿದೆ, ಅವ್ರು ಹೇಳೋ ಪ್ರಕಾರ 1 NM 2 NM torque ಜಾಸ್ತಿ ಆಗುತ್ತೆ ಅಂತ. ಡೆಫಿನೆಟ್ಲಿ ಆಗುತ್ತೆ. ಟಾರ್ಕ್ ಜಾಸ್ತಿ ಆಗಿದ ತಕ್ಷಣ ನಿಮಗೆ ಟಾಪ್ ಸ್ಪೀಡಲ್ಲಿ ಏನು ಜಾಸ್ತಿ ಆಗುತ್ತೆ ಅಂತಲ್ಲ, ಅದ್ರ ಬದಲು ಇನಿಷಿಯಲ್ ಪಿಕಪ್ಪು ಅಥವಾ ಸ್ಲೋ ಅಲ್ಲಿ ಏನಾದ್ರು ಗಾಡಿ ಹೊಡಿತಿದ್ದೀರಾ ಅಂದರೆ 1 NM 2 NM torque differently matter ಆಗುತ್ತೆ. ಇನ್ನು ನೀವು ಕೇಳ್ಬೋದು ಆಫ್ ರೋಡಿಂಗಲ್ಲೆಲ್ಲ ಇದು ಹೆಲ್ಪ್ ಆಗುತ್ತಾ ಅಂತ. ಡೆಫಿನೆಟ್ಲಿ ಆಫ್ ರೋಡಿಂಗಲ್ಲಿ 1 NM ಟಾರ್ಕೂ ಮ್ಯಾಟರ್ ಆಗುತ್ತೆ. Because ಆದಷ್ಟು ನಿಮಗೆ ಲೋವರ್ ಎಂಡ್ ಗೇರ್ಗಳಲ್ಲಿ ನಿಮಗೆ ಗಾಡಿ ಮುಂದಕ್ಕೆ ಹೋಗಬೇಕು. ಸೊ ಸೆಕೆಂಡು ತರ್ಡಲ್ಲಿ ಅಂದಾಗ ನಿಮಗೆ 1 NM ಟಾರ್ಕನ್ನು ಮ್ಯಾಟರ್ ಆಗುತ್ತೆ. ಅದರಿಂದ ತುಂಬ ನೀವು ಆಫ್ ರೋಡಿಂಗ್ ಮಾಡ್ತೀರಾ ಅಂದರೆ ಮಾತ್ರ ನೀವು ಎಕ್ಸಾಸ್ಟ್ ಚೇಂಜ್ ಮಾಡಿಸ್ಕೊಳ್ಳಿ. ಇನ್ನು ಕೆಲವು ಮಿತ್ಸ್ ಇದೆ, ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಕೇಳಿದ್ರು ಅಂತ, ಇದೆಲ್ಲ ಆಗಲ್ಲ. ನೀವು ಯಾವ ಬ್ರ್ಯಾಂಡ್ಗಾದರೂ ಹೋಗಲಿ, ನಾನು ಹೇಳೋದು ಆರೋದ ಎಕ್ಸಾಸ್ಟು ಅಥವಾ ಪವರ್ ರೇಂಜ್ ಎಕ್ಸಾಸ್ಟ್ ಹಾಕ್ಸ್ಕೊಳ್ಳಿ. ಈ ಗ್ರೀನ್ ಹೌಸು, ಗೈಡ್ ಹೌಸು ಅಂತೆಲ್ಲ ಇದೆ ಕೆಲವು ಬ್ರ್ಯಾಂಡ್ಗಳು. ಸೊ ಅದರದ್ದು ಅಷ್ಟು ನನಗೆ ಗೊತ್ತಿಲ್ಲ, ಬಟ್ ನಾನು ಕೇಳಿರೋ ಪ್ರಕಾರ ಪವರ್ ರೇಂಜ್ ಎಕ್ಸಾಸ್ಟು ಚೆನ್ನಾಗಿದೆ ಹಿಮಾಲಯನ್ಗೆ ಎಸ್ಪೆಷಲಿ. ಅದ್ರ ಜೊತೆ BMC air filter ಹಾಕ್ಸ್ಕೊಂಡ್ರೆ ನಿಮಗೆ ಏರ್ ಕ್ಲೀನಿಂಗು ಇನ್ನೂ ನೀಟಾಗುತ್ತೆ. ಪರ್ಫಾರ್ಮೆನ್ಸು ಅಂದರೆ NM ಟಾರ್ಕಲ್ಲಿ ಏನೂ ಡಿಫ್ರೆನ್ಸ್ ಬರೋಲ್ಲ, ಗಾಡಿದು ಸೌಂಡು ಇನ್ನೂ ಚೆನ್ನಾಗಿರುತ್ತೆ. ನಾನು ಆಗಲೇ ತೋರಿಸ್ದಂಗೆ ಆಲ್ರೆಡಿ ಇಲ್ಲಿ ಬರೋ ಸೌಂಡ್ ಇದೆಯಲ್ಲ, ಅದಕ್ಕೂ ಅದಕ್ಕೂ ಮ್ಯಾಟರೇ ಆಗಲ್ಲ. ನೀವು ಕೆಲವ್ರು ಹೇಳ್ತಾರೆ ಇದ್ರ ಜೊತೆ ಇದೆಲ್ಲ ಚೇಂಜ್ ಮಾಡಬೇಕಂತ, ಅವಶ್ಯಕತೆ ಇಲ್ಲ. ನೀವು ಜಸ್ಟ್ ಎಕ್ಸಾಸ್ಟ್ ಚೇಂಜ್ ಮಾಡಿದ್ರೆ it will definitely help. But ಇನ್ನೂ ನಿಮಗೆ ಗಾಡಿ ಓಡಿಸ್ಬೇಕಾದ್ರೆ ಸ್ವಲ್ಪ ಇನ್ನೂ ತಮ್ಮಿಂಗ್ ಬೇಕು ಅಂದರೆ you can definitely go with BMC air filter. So ಇನ್ನು ಗ್ರಿಪ್ಪರ್ ಬಗ್ಗೆ ಸ್ನೇಹಿತರೆ, ನಾನು ಈ ಗ್ರಿಪ್ಪರು ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೆ ವೀಡಿಯೋ, ಅದ್ರ ಮೇಲೆ ಆಮೇಲೆ ಅಪ್ಡೇಟ್ ಕೊಟ್ಟಿರಲಿಲ್ಲ. ಕಮೆಂಟ್ ಹಾಕಿದ್ರು ನಮ್ಮ ಸೂರ್ಯ ಅವರು, ಸಂಚಾರಿ ಸೇನ ಸೂರ್ಯ ಅವರು, ರೈಡಿಂಗ್ದು ಒಂದು ಕೊಡಿ ಅಂತ. ಸೊ ರೈಡಿಂಗ್ ರಿವ್ಯೂ ಈಗ ನೀವು ನೋಡ್ಬೋದು. ನಂದು ಆ್ಯಕ್ಚುಲಿ ಡೆಕತ್ಲೆಂದು ಚೇಂಜ್ ಮಾಡಿಬಿಟ್ಟೆ. ಏನಕ್ಕೆ ಅಂದರೆ ಅದು ನೀವು ಸ್ವೆಟ್ ಆಗ್ತಿದ್ದಂಗೆ, ಅಂದರೆ ಫೋಮ್ದಲ್ವ ಅದು, ಸ್ವೆಟ್ ಆಗ್ತಿದ್ದಂಗೆ ಕೆಲವರು ಅಂದರೆ ಎಲ್ಲರೂ ತುಂಬ ಸ್ವೆಟ್ ಆಗ್ತಾರೆ ಅಂತಲ್ಲ, ನನ್ನ ಕೈ ತುಂಬ ಸ್ವೆಟ್ ಆಗೋದ್ರಿಂದ ನನಗದು ಅಡ್ಜಸ್ಟ್ ಆಗಲಿಲ್ಲ. ಆಮೇಲೆ ನೀವು ಮಾನ್ಸೂನಲ್ಲೆಲ್ಲ ಹೊಡೆಯೋಕ್ಕಾಗಲ್ಲ. ಓಕೆ, ಆಲ್ರೆಡಿ ಕಿತ್ಕೊಂಬಂದ್ಬಿಟ್ಟಿತ್ತು ಅದು, ಬಟ್ ಟೆಂಪ್ರರಿ ಯೂಸ್ಗೆ ಆಗ್ತಾಯಿತ್ತು. ಬಟ್ ಇಷ್ಟು ಬೇಗ ಚೇಂಜ್ ಮಾಡಿದೆ ಏನಕ್ಕೆ ಅಂದರೆ ನನಗೆ ಒಬ್ಬರು ಸಜೆಸ್ಟ್ ಮಾಡಿದ್ರು, RCB ಅಂತ ಈ ಬ್ರ್ಯಾಂಡ್ ಹೆಸರು, ರೇಂಜ್ ಕಾರ್ಬನ್ ಬ್ಯಾನ್ ಏನೋ ಬರುತ್ತೆ, ಇದ್ರದ್ದು ಫೋಟೋ ಹಾಕಿರ್ತೀನಿ ಮೇಲ್ಗಡೆ, ಅಮೆಜಾನ್ನಲ್ಲಿ ಸಿಗುತ್ತೆ ಕಮ್ಮಿ ರೇಟು. ಸೊ ಇದು ಪರ್ಫೆಕ್ಟಾಗಿ ಹಿಮಾಲಯನ್ಗೆ ಫಿಟ್ ಆಗುತ್ತೆ. ಆಮೇಲೆ ಸ್ವಲ್ಪ ಏನೋ ರಬ್ಬರ್ ಮೆಟೀರಿಯಲ್ ಇದು, ನಮ್ಮ ಸ್ಟಾಕ್ ಬರುತ್ತಲ್ಲ ಹಿಮಾಲಯನ್ದು ಅದೇ ಥರದ್ದು. ಸೊ ಅದರಿಂದ ಲಕ್ಕಿಲಿ ನಂಗೆ ಸೆಟ್ ಆಯಿತು. ಬಟ್ ನೀವು ನೋಡ್ಕೊಳ್ಳಿ, ಯಾಕಂದರೆ ರೈಟ್ ಟು ಲೆಫ್ಟ್ ಬೇರೆ ಬರುತ್ತೆ. ಸ್ವಲ್ಪ ಅಗಲ ಇರೋದು ಬಂದ್ಬಿಟ್ಟು ರೈಟ್ ಸೈಡ್ಗೆ ಹೋಗುತ್ತೆ, ಲೆಫ್ಟ್ ಸೈಡ್ಗೆ ಸ್ವಲ್ಪ ಬಿಡ್ತು ಕಮ್ಮಿ ಇರೋದು. ಸೊ ಲಾಸ್ಟ್ ಟೈಮ್ ನಾನು ಹಾಕ್ಬೇಕಾದ್ರೆ ಇನ್ಸ್ಟಾಲೇಷನ್ ವೀಡಿಯೋ ಮಾಡಿಲ್ಲ, ಬಟ್ ಉಲ್ಟಾ ಹಾಕ್ಬಿಟ್ಟಿದ್ದೆ, ತೆಗಿಯೋಕ್ಕೆ ಭಾರಿ ಕಷ್ಟ ಆಯಿತು. ರೈಟದ್ದು ಬಂದ್ಬಿಟ್ಟು ಸ್ವಲ್ಪ ಅಗಲ ಜಾಸ್ತಿ ಇರುತ್ತೆ, ಲೆಫ್ಟದು ಕಮ್ಮಿ ಇರುತ್ತೆ. ಸೊ ಇದಿಷ್ಟು. ಇದ್ರದ್ದು ಲಿಂಕ್ ಬೇಕಾದರೆ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ ಅನಿಸುತ್ತೆ, ಅಮೆಜಾನ್ನಲ್ಲಿ ಹುಡುಕಿದ ತಕ್ಷಣ ಸಿಗುತ್ತೆ ಅದು. ನಾನು ಯೂಶ್ವಲಿ ಪ್ರತಿಯೊಂದಲ್ಲೂ ಹೇಳ್ತೀನಿ ND filter ಇವತ್ತು ಯೂಸ್ ಮಾಡ್ತೀನ ಇಲ್ವಾ ಅಂತ. ಇವತ್ತು ಯೂಸ್ ಮಾಡ್ತಾಯಿದ್ದೀನಿ, ಯಾಕಂದರೆ ಮಾನ್ಸೂನ್ ಮುಗಿದಿದ್ರಿಂದ ಈಗ ವಿಂಟರು ಸ್ವಲ್ಪ ಆರ್ಶ್ ಬಿಸಿಲು ಧೂಳು ಧೂಳಿರುತ್ತೆ. ಆಮೇಲೆ ಸಮ್ಮರಲ್ಲಿ ಆಬ್ವಿಯಸ್ಲಿ ND filter ಬೇಕೇ ಬೇಕು DJI ಕ್ಯಾಮ್ರಾಗಳಿಗೆ. ಸೊ ಅದರಿಂದ ND16 use ಮಾಡ್ತಾಯಿದ್ದೀನಿ. ಮೈಕ್ ಸೆಟಪ್ಪು ಆಲ್ಮೋಸ್ಟು ಹೇಳಿದೆ ನಾನು, ವೈರ್ಲೆಸ್ ಮೈಕು. ಆಮೇಲೆ ಸದ್ಯಕ್ಕೆ ವೆಲ್ಕ್ರೋ ಹತ್ರ ಅಂಟಿಸಿದ್ದೀನಿ, ಆಗಲೇ ಬಂದ್ಬಿಟ್ಟು ಕ್ಲ್ಯಾಂಪಲ್ಲಿ ಅಂಟಿಸಿದ್ದೆ. ಸೊ ಇದೊಂದು ಜಸ್ಟ್ ಮೋಟೋ ವ್ಲಾಗರ್ಸ್ಗೆ ಒಂದು ಟಿಪ್ಪು. ಆಮೇಲೆ ಇನ್ನೊಬ್ರು ಕೇಳಿದರೆ ಹ್ಯಾಂಡ್ಲ್ ಬಾರ್ ಚೇಂಜ್ ಮಾಡೋ ಅವಶ್ಯಕತೆ ಇದೆಯಾ ಅಂತ. ನಾನು ಇದ್ರ ಬಗ್ಗೆ ತುಂಬ ವೀಡಿಯೋಸ್ ಮಾಡಿಬಿಟ್ಟಿದ್ದೀನಿ. ಸೊ ನೀವೇನಾದರೂ ರೈಸರ್ಸ್ ಹಾಕ್ಸ್ಕೊತಾ ಇದ್ದೀರಾ 1000 ರೂಪಾಯಿ 1200 ರೂಪಾಯಿ ಕೊಟ್ಟು ಅಂದರೆ ಹ್ಯಾಂಡ್ಲ್ ಬಾರ್ ರೈಸರ್ಸ್ ಹಾಕ್ಸ್ಕೊಳ್ಳಿ. ಓಕೆ, ಇನ್ನೂ ಕಂಫರ್ಟಬಲ್ ಆಗಿದೆ, ಅಂದರೆ ರೈಸರ್ಸ್ ಅಷ್ಟೇ ಕಂಫರ್ಟಬಲ್ ಆಗಿದೆ. ಬಟ್ ಡೆಫಿನೆಟ್ಲಿ ನೀವೇನಾದರೂ ಸೆಟಪ್ ಮಾಡ್ತೀರಾ ಅಂದರೆ ಹೆಲ್ಪ್ ಆಗುತ್ತೆ. ಇಲ್ಲೆಲ್ಲ ನೋಡಿ ಕ್ಲ್ಯಾಂಪ್ಸ್ ಎಲ್ಲ ಬರೋಕ್ಕೆ ಸ್ವಲ್ಪ ಎಕ್ಸ್ಟ್ರಾ ನಿಮ್ಗೆ ಬಿಟ್ಟು ಸಿಗುತ್ತೆ. ಸೊ ಅದೊಂದು ಅಷ್ಟೇ. ಇಲ್ಲ ಕ್ಲೀನರ್ ಸೆಟಪ್ ಬೇಕು ನಿಮಗೆ ಅಂದರೆ ರೈಸರ್ಸ್ಗೆ ಹೋಗಿ, ನೀವೇನೋ ಜಾಸ್ತಿ ಯೂಸ್ ಮಾಡಲ್ಲ, ಗಾಡಿ ಇದು ಇನ್ನೂ ಅಗಲ ಕಾಣಿಸುತ್ತೆ. ಓಕೆ, ಅದು ಕೆಲವ್ರಿಗೆ ಇಷ್ಟ ಆಗಲ್ಲ, ಯಾಕಂದರೆ ವಿಡ್ತಲ್ಲಿ ಸ್ವಲ್ಪ ಇನ್ನೂ ಅಗಲ ಕಾಣಿಸುತ್ತೆ. ಸೊ ನಿಮ್ಮ ಪರ್ಫಾರ್ಮೆನ್ಸ್ ಪ್ರಿಫರೆನ್ಸು ರೈಸರ್ಸ್ಗೆ ಹೋಗ್ತೀರಾ ಅಂದರೆ ರೈಸರ್ಸ್ಗೆ ಹೋಗಿ. ನಾನು ಯೋಯಮ್ದು ಹ್ಯಾಂಡ್ಲ್ ಬಾರ್ ಅಂತಲ್ಲ, ಯಾವುದೇ ಹ್ಯಾಂಡ್ಲ್ ಬಾರ್ಸು, ಸೊ ಅಂಥದ್ದೇನು ಡಿಫ್ರೆನ್ಸ್ ತರಲ್ಲ. ಓಕೆ, ಕೆಲವ್ರು ತುಂಬ ಒಂದು ವೀಡಿಯೋನೇ ಮಾಡ್ಬಿಡ್ತಾರೆ ಅದ್ರ ಬಗ್ಗೆ ಹಿಂಗೆ ಬರುತ್ತೆ ಹಿಂಗೆ ಬರುತ್ತೆ ಅಂತ. ಆ ಥರ ಏನೂ ಇಲ್ಲ ಸ್ನೇಹಿತರೆ. ರೈಸರ್ಸ್ ಎಷ್ಟು ಕಂಫರ್ಟ್ ಕೊಡುತ್ತೋ ಇದು ಅಷ್ಟೇ ಕೊಡುತ್ತೆ. Only thing you will get some extra mounting points ಇಲ್ಲಿ ಇಲ್ಲಿ ಎಲ್ಲ ಅಷ್ಟೇ. ಆಮೇಲೆ ಲುಕ್ಕು ಸ್ವಲ್ಪ ಕೆಲವ್ರಿಗೆ ಇಷ್ಟ ಆಗುತ್ತೆ. ನನಗೆ ಇತ್ತೀಚೆಗೆ ನನ್ನ ಸ್ಟಾಕ್ ಹಿಮಾಲಯಂದೇ ಚೆನ್ನಾಗಿದೆ ಅಂತ ಅನ್ನಿಸ್ತಿತ್ತು, ಬಟ್ ಅದರಲ್ಲಿ ಬ್ಯಾಕ್ ಪೇನ್ ಬರ್ತಾಯಿತ್ತು. ಇದು ಸ್ವಲ್ಪ ರೈಸ್ ಆಗಿರೋದ್ರಿಂದ ಹೆಲ್ಪ್ ಆಗಿದೆ. ಈಗ ನೋಡಿ ಫ್ಯೂಲ್ ಎಕ್ಸ್ ಪ್ರೋದು ಇದು ಅಡ್ವಾಂಟೇಜು, ನಾಕಾಗಲ್ಲ ಎರಡನೇ ಗೇರಲ್ಲಿ ಇದ್ರೂ ಗಾಡಿದು ಏನು ಪವರ್ ಜಾಸ್ತಿ ಮಾಡುತ್ತಾ ಅದಾಗುತ್ತಾ ಇದಾಗುತ್ತಾ ಅಂತೆಲ್ಲ ಕೇಳಿದ್ರೆ ಡೆಫಿನೆಟ್ಲಿ ಇಲ್ಲ. ಮೇ ಬಿ ಯಾವುದೋ ಫ್ಯೂಲ್ ಎಕ್ಸ್ ಪ್ರೋ ಕಂಪ್ನಿಯವ್ರು ಪ್ರಮೋಟ್ ಮಾಡೋ ವೀಡಿಯೋ ಥರ ನೋಡಿ ನೀವು ಆ ಥರ ಏನೋ ಕನ್ಕ್ಲೂಷನ್ಗೆ ಬರಬೇಡಿ. ಜಸ್ಟ್ that ನಾಕ್ ಆಗೋದು ಕಮ್ಮಿ ಆಗುತ್ತೆ ನಿಮಗೆ. ಎಲ್ಲೂ ಸೆಕೆಂಡಲ್ಲಿ ಇದ್ದೀರಾ ಗಾಡಿ ತಿರುಗಿಸ್ತಿದ್ದೀರಾ ಅಂದರೆ ನಾಕ್ ಆಗಲ್ಲ, ಪರ್ಫಾರ್ಮೆನ್ಸ್ ಜಾಸ್ತಿ ಆಗಲ್ಲ. Because ಏನಂದರೆ ಇದು ಏರ್ ಜೊತೆ ಆಟ ಆಡ್ತಾ ಇತ್ತು, ಆಕ್ಸಿಜನ್ ಸ್ವಲ್ಪ ಎಕ್ಸ್ಟ್ರಾ ಕೊಡುತ್ತೆ, ಕಂಬಷನ್ ಜಾಸ್ತಿ ಆಗುತ್ತೆ. ಹಂಗಂದ್ಬಿಟ್ಟು ಪರ್ಫಾರ್ಮೆನ್ಸ್ ಏನು ಜಾಸ್ತಿ ಆಗಲ್ಲ ಖಂಡಿತವಾಗ್ಲೂ. ಇದಿಷ್ಟು. ಯಾಕಂದ್ರೆ ತುಂಬ ಟೆಕ್ನಿಕಲಾಗೂ ನನಗೆ ಹೇಳೋಕ್ಕೆ ಬರಲ್ಲ, ನನಗೆ ಅಷ್ಟು ಗೊತ್ತೂ ಇಲ್ಲ.
ಬಟ್ ಆ್ಯಸ್ ಅನ್ ಓನರ್ ಇಷ್ಟು ಮಾತ್ರ ಡಿಫ್ರೆನ್ಸ್ ಆಗೋದು. BMC air filter definitely ನಿಮಗೆ ಪ್ರತಿ ಸಲ ಫಿಲ್ಟ್ರ್ ಏರ್ ಚೇಂಜ್ ಮಾಡೋದು ಒಂದು ತಪ್ಪುತ್ತೆ. ಅದಾದಮೇಲೆ ಸೌಂಡು ನೀವು ಕೇಳಿದ್ರಲ್ಲ, ಸ್ವಲ್ಪ ಇನ್ನೂ ಇಲ್ಲಿ ಕೂತಾಗ ಇನ್ನೂ ಒಳ್ಳೆ ಸೌಂಡ್ ಕೊಡುತ್ತೆ. ಅದಾದಮೇಲೆ ಡೆಫಿನೆಟ್ಲಿ ಪರ್ಫಾರ್ಮೆನ್ಸಲ್ಲಿ ಒಂದು ಸ್ವಲ್ಪ ನಿಮಗೆ ಇನ್ನೂ ಎಕ್ಸ್ಟ್ರಾ ಪಂಚಿ ಅನಿಸುತ್ತೆ ಗಾಡಿ ಮೇ ಬಿ. ಯಾಕಂದರೆ ಫ್ಯೂಲ್ ಎಕ್ಸ್ ಪ್ರೋ ಜೊತೆ ಇದು ಕಾಂಬಿನೇಷನ್ ಇರೋದ್ರಿಂದ ಇನ್ನೂ ಸ್ವಲ್ಪ ಪಂಚಿ ಅನ್ಸುತ್ತೆ. ನಾನು ಬೇರೆ ಗಾಡಿ ಓಡಿಸ್ಬಿಟ್ಟು ಇದನ್ನು ಓಡಿಸ್ತಾ ಇದ್ದೀನಿ. ಈಗ ವರ್ಡಿಕ್ಟ್ ಕೊಡಬೇಕು ಅಂದರೆ ಎಕ್ಸಾಸ್ಟ್ ಚೇಂಜ್ ಮಾಡಿಸ್ತೀರಾ ಅಂದರೆ ಡೆಫಿನೆಟ್ಲಿ ಮಾಡಿಸಿ. ಆದರೆ ಖಂಡಿತವಾಗ್ಲೂ ಅಂದರೆ ಬ್ಯಾಕ್ ಫ್ಲಿಪ್ ಇರಬಾರ್ದು. ಗಾಡಿ ಹೊಡಿಬೇಕಾದ್ರೆ ಪಟ್ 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 ಅಂತ ಸೌಂಡ್ ಬರೋದು, ರಿವರ್ಸಲ್ಲಿ ಕೆಲವು ಕಡೆ ಸ್ಪಾರ್ಕ್ ಬರೋದು, ಆ ಥರ ಎಲ್ಲ ಬಂದರೆ ನಿಮ್ಗೆ ಇನಿಷಿಯಲ್ ಟಾರ್ಕ್ ಸಿಗುತ್ತೆ, ಬಟ್ ಗಾಡಿದು ಇಂಜಿನ್ಗೆ ಇಂಪ್ಯಾಕ್ಟ್ ಬೀಳುತ್ತೆ. ಸೊ ಅದರಿಂದ I would recommend power range ಆ ಥರ ಒಳ್ಳೆ ಎಕ್ಸಾಸ್ಟ್ಗಳಿಗೂ ಹೋಗಿ. ಅದ್ರ ಜೊತೆ BMC air filter ಬೇಕಾ ಅಂದರೆ ಡೆಫಿನೆಟ್ಲಿ ಬೇಕು ಅಂತ ಏನೂ ಇಲ್ಲ, ಇದ್ದರೆ ಒಳ್ಳೆಯದು. ಅದಕ್ಕೂ ಎಕ್ಸಾಸ್ಟ್ಗೂ ಸಂಬಂಧ ಇಲ್ಲ, ಬಟ್ ಇದ್ದರೆ ಒಳ್ಳೆಯದು. ಇನ್ನೂ ಸ್ವಲ್ಪ ಗಾಡಿ ನಿಮಗೆ ಸ್ಮೂತರ್ ಅನಿಸುತ್ತೆ. ಇನ್ನೂ ಅಂದರೆ ಈ ಸೌಂಡು ನೀವು ಫೀಲ್ ಮಾಡ್ತೀರಲ್ಲ, ಅದು ಇನ್ನೂ ಚೆನ್ನಾಗಿರುತ್ತೆ. Because air ಫಿಲ್ಟ್ರದು ಸ್ಟಾಕ್ಗಿಂತ ಈ ಏರ್ ಫಿಲ್ಟ್ರ್ಗಳು ಒಂಥರ ಸೌಂಡ್ ಚೆನ್ನಾಗಿರುತ್ತೆ ನೋಡಿ, ಈ ಥರ ಇರುತ್ತೆ ನಿಮಗೆ. ಅಂದರೆ ಪಿಲಾನ್ಗೆ ಇಷ್ಟ ಆಗುತ್ತೆ ಅಲ್ವಾ, ನಿಮ್ಗಂತೂ ಆ ಸೌಂಡ್ ಒಳ್ಳೆ ಮಜಾ ಮಾಡ್ತೀರಾ ಗಾಡಿ ಓಡಿಸ್ಬೇಕಾರೆ. ಲೋ ಆ್ಯಂಡ್ ಟಾರ್ಕು ಚೆನ್ನಾಗಿರುತ್ತೆ. ಆಫ್ ರೋಡಿಂಗ್ ಮಾಡ್ತೀರಾ ಅಂದರೆ ನಿಮಗೆ ಲೋ ಆ್ಯಂಡ್ ಟಾರ್ಕು ತುಂಬ ಇರಬೇಕು. ಲೋ ಆ್ಯಂಡ್ ಟಾರ್ಕು ಒಂದು NM ಜಾಸ್ತಿ ಆದ್ರೂ ಅದು ಒಳ್ಳೆ ಪವರ್ ಫಿಗರ್ಸ್ ಅಂತ ಅರ್ಥ. ಟಾಪ್ ಸ್ಪೀಡಲ್ಲೇನು ಜಾಸ್ತಿ ಆಗಲ್ಲ. ಅದರಿಂದ ಅದೆಲ್ಲ ಕನ್ಸಿಡರ್ ಮಾಡಿಕೊಂಡು ಈ ಥರ ಪರ್ಫಾರ್ಮೆನ್ಸ್ ಏನೋ ಆಲ್ಟ್ರೇಷನ್ನು ಮಾಡಿಫಿಕೇಷನ್ ಮಾಡಬೇಕಾ, ದುಡ್ಡಷ್ಟು ಖರ್ಚು ಮಾಡಬೇಕಾ ಅಂತ ಡೆಫಿನೆಟ್ಲಿ ತಿಳ್ಕೊಂಡು ಮಾಡಿ. ಮುಂಚೆ ಎಲ್ಲ ಹಳೆ ಕಾಲದಲ್ಲಿ, ಈಗ ನಂದು ಹಳೆ ಗಾಡಿಗಳಲ್ಲೆಲ್ಲ ಈ ಥರ ಇರಲಿಲ್ಲ. ಓಕೆ, BMC ಬೇಕು, ಫ್ಯೂಲ್ ಎಕ್ಸ್ ಪ್ರೋ ಬೇಕು, ಆ ಥರ ಏನೂ ಇರಲಿಲ್ಲ. ನಾವು ಗಾಡಿ ತೊಗೋತಾ ತೊಗೋತಾ ಕೆಲವ್ರಿಗಿಂದ ಇನ್ಫ್ಲುಯೆನ್ಸ್ ಆಗ್ಬಿಡ್ತೀವಿ. ಸೊ ಅದರಿಂದ ಬಿ ಕಾಶಿಯಸ್, ಯಾವುದು ತೊಗೋಬೇಕು ಅನ್ನೋದು ನಿಮ್ಮ ಬುದ್ಧಿಗೆ ಬಿಟ್ಟಿದ್ದು. ಬಟ್ ನೀವು ಎಕ್ಸಾಸ್ಟ್ ಹಾಕ್ಸ್ಕೊಂಡ್ರೆ ಅದ್ರ ಜೊತೆ ಏರ್ ಫಿಲ್ಟರ್ ಚೇಂಜ್ ಮಾಡಿಸ್ಕೊಳ್ಳಿ ಒಂದು. ಅದ್ರ ಬಿಟ್ಬಿಟ್ಟು ಫ್ಯೂಲ್ ಎಕ್ಸ್ ಪ್ರೋಗೆಲ್ಲ ಖರ್ಚು ಮಾಡೋಕ್ಕೆ ಹೋಗ್ಬೇಡಿ ಅನ್ನೋದು ನಂದೊಂದು ಈ ವಿಡಿಯೋಯ ರಿಕ್ವೆಸ್ಟು. ಸೊ ಇದಿಷ್ಟೇ ಸ್ನೇಹಿತರೆ ಈ ವಿಡಿಯೋಗೆ. ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಮತ್ತೆ ಮುಂದಿನ ವ್ಲಾಗ್ಸಲ್ಲಿ ಸಿಗೋಣ. So signing off from Motor Suddi, take care.